ಹಾಯ್ ಹಲೋ ನಮಸ್ಕಾರ, welcome back to my YouTube channel. ಇವತ್ತಿನ ವ್ಲಾಗಿಗೆ ಎಲ್ರಿಗೂ ಕೂಡ ಸ್ವಾಗತ. ಇವತ್ತು ನಾನು ನನ್ನ ಡೈಲಿ ಡೇ ರುಟೀನ್ನ ನಿಮ್ಮ ಜೊತೆಗೆ ಶೇರ್ ಮಾಡ್ತಾ ಇದ್ದೀನಿ. ಇವತ್ತು ಅರ್ಲಿ ಮಾರ್ನಿಂಗ್ನ ವ್ಯೂ ಈ ಥರ ಇತ್ತು. ಬೆಳಿಗ್ಗೆ ಎದ್ದ ತಕ್ಷಣ ಈ ಥರ ಹೊಲ ಗದ್ದೆಗಳನ್ನ ನೋಡ್ತಾ ಇದ್ದರೆ ಮನಸ್ಸಿಗೆ ಶಾಂತ ಅನಿಸುತ್ತೆ. ಹಾಗೆಯೇ ಇವತ್ತು ನಾವು ಚಹಾ ಬದಲಿಗೆ ನಾವು ಕಾಲು ಸೂಪ್ನ ಕುಡಿತಾ ಇದ್ದೀವಿ. ಗರ್ಭಿಣಿಯರಿಗೆ ಈ ಥರ ನಾವು ಕಾಲು ಸೂಪನ್ನ ಮಾಡಿಕೊಡೋದ್ರಿಂದ ಹೊಟ್ಟೆಲಿ ಬೆಳೀತಿರೋ ಮಗುವಿನ ಕೈ ಕಾಲು ಗಟ್ಟಿಯಾಗತ್ತೆ ಅಂತ ಹೇಳ್ತಾರೆ. ನಾನು ಪ್ರೆಗ್ನೆಂಟಲ್ಲಿದ್ದಾಗ ಅತ್ತೆ ಈ ಥರ ಕಾಲು ಸೂಪನ್ನ ಹೆಚ್ಚಿಗೆ ಮಾಡಿಕೊಡ್ತಿದ್ರು. ಆಮೇಲೆ ಪೋಸ್ಟ್ ಡೆಲಿವರಿ ಅಂದರೆ ಬಾಣಂತನದಲ್ಲೂ ಕೂಡ ನಾನು ಇದನ್ನು ಹೆಚ್ಚಾಗಿ ಕೊಡ್ತಿದ್ದೀನಿ. ಇನ್ನು ಇವತ್ತಿನ ಬ್ರೇಕ್ಫಾಸ್ಟಿಗೆ ನಾನು ಬಿಸಿಬೇಳೆ ಭಾತನ್ನು ಪ್ರಿಪೇರ್ ಮಾಡ್ತಾಯಿದ್ದೀನಿ. ನನ್ನ ಮೈದನಿಗೆ ಬಿಸಿಬೇಳೆ ಭಾತ್ ಅಂದರೆ ತುಂಬ ಇಷ್ಟ. ಜೀರಾ ರೈಸಿಗಿಂತ ನಾವು ರೇಷನ್ ಅಕ್ಕಿಲಿ ಬಿಸಿಬೇಳೆ ಭಾತ್ ಮಾಡಿದರೆ ತುಂಬ ಚೆನ್ನಾಗಿರುತ್ತೆ. ಹಾಗೆಯೇ ಬಾಯಿ ತುಂಬ ಬಿಸಿಬೇಳೆ ಭಾತನ್ನು ನಾವು ತಿನ್ಬೋದು.
ಅಮ್ಮ ಅಮ್ಮ ಇವತ್ತು ಪೇರೆಂಟ್ಸ್ ಮೀಟಿಂಗ್ ಐತೆ, ಚಿಕ್ಕು ಮತ್ತೆ ನೀನು ಬಾ.
ಹಾಂ ಹಾಂ ಎಷ್ಟು ಗಂಟೆಗೆ?
ಆ, ಹತ್ತು ಗಂಟೆಗೆ.
ಹ್ಞೂ ಸರಿ ತಗೋ. ಅಪ್ಪ ಕರ್ಕೊಬರೋದು ಬೇಡ?
ಅಪ್ಪ ಬೇಕ, ಅಜ್ಜ ಅಜ್ಜಿ ಕರ್ಕೊಳ್ಳೋದು ಬೇಡ.
ಹಾಂ, ಚಿಕ್ಕು ಕರ್ಕೊಂಬರಲಿ?
ಚಿಕ್ ಹ, ಚಿಕ್ಕು ಅಮ್ಮ
ಹ್ಞೂ,
ಅಪ್ಪ, ಚಿಕ್ಕು ಅಮ್ಮ ಅಪ್ಪ, ಹ.
ಮೂರು ಜನ ಬರಬೇಕಾ?
ಆರ್ಯನ್ ಸ್ಕೂಲಲ್ಲಿ ಇವತ್ತು ಟೀಚರ್ ಪೇರೆಂಟ್ಸ್ ಮೀಟಿಂಗ್ ಇತ್ತು. ಸೊ ಅಲ್ಲಿಗೆ ಹೋಗಬೇಕು. ಅಷ್ಟೊತ್ತಿಗೆ ಒಂದು ಪಾರ್ಸೆಲ್ ಬಂತು, ಭದ್ರಣ್ಣ ತೊಗೊಂಬಂದರು. ಇದು ಹಳೆಯಳದಲ್ಲೇ ತೊಗೊಂಬಂದಿರುವಂಥ ಕೇರಮ್ ಬೋರ್ಡ್. ನಿಮಗೆ ಹೇಳಿದೆ ಎರಡು ವೀಡಿಯೋದಲ್ಲೂ ಕೂಡ ಎರಡು ಸಲ ಆನ್ಲೈನಲ್ಲಿ ನಾವು ಕೇರಮ್ ಬೋರ್ಡನ್ನು ಬುಕ್ ಮಾಡಿ ತರಿಸಿದ್ರು ಕೂಡ ಸರಿ ಬರಲಿಲ್ಲ. ಸೊ ಹಾಗಾಗಿ ಅದನ್ನು ರಿಟರ್ನ್ ಮಾಡಿದ್ವಿ. ಇನ್ನು ಆಟ ಆಡಲಿಕ್ಕೆ ಚೆನ್ನಾಗಾಗುತ್ತೆ, ಟೈಮ್ ಪಾಸಿಗಾಗತ್ತೆ ಅಂತೇಳಿ ಕೇರಮ್ ಬೋರ್ಡನ್ನು ಹಳೆಯಾಳದಿಂದನೇ ತಂದರು, ಲಾವಣ್ಯ ಸ್ಟೋರಲ್ಲಿ, ಮಾರ್ಕೆಟ್ ರೋಡಲ್ಲಿ. ಇದಕ್ಕೆ ತೌಸಂಡ್ ಫೈವ್ ಹಂಡ್ರೆಡ್ ರುಪೀಸ್ ಆಯಿತು. ಚೆನ್ನಾಗಿದೆ. Thirty three into thirty three board ಇದು. ನನಗೆ ಅಷ್ಟಾಗಿ ಕೇರಮ್ ಆಟಾಡೋಕ್ಕೆ ಬರಲ್ಲ. ನಮ್ಮನೇಲಿ ಕೇರಮ್ ಬೋರ್ಡ್ ಇರಲಿಲ್ಲ, ಇವಾಗ ಕಲ್ತ್ಕೊಬೇಕು. ನಮ್ಮ ಮನೆಯವರು ಕಲ್ಸಕ್ಕೆ ಕೂತ್ಕೊಂಡ್ರೆ ಎದ್ದೇಳೋ ತನಕ ಬಿಡೋದಿಲ್ಲ. ಸೊ ಹಾಗಾಗಿ ಅವ್ರ ಕೈಗೆ ಸಿಗಬಾರ್ದು ಅಂತೇಳಿ ಒಂದಿಷ್ಟು ವೀಡಿಯೋನ ಮಾಡಿಕೊಂಡು ಒಳಗಡೆ ಕೆಲ್ಸಕ್ಕೆ ಮಾಡೋಣ ಅಂತ ಹೊರಟೆ. ಹಾಗೆಯೇ ಆರ್ಯನ್ ಸ್ಕೂಲಿಗೆ ಹೋಗಬೇಕಿತ್ತು. ಸೊ ಇದನ್ನು ಈ ಥರ ಬೋರ್ಡ್ನ ಓಪನ್ ಮಾಡ್ತಾ ಇದ್ದಾರೆ. ಕೇರಮ್ ಬೋರ್ಡ್ ಎಲ್ಲರ ಮನೇಲೂ ಇದ್ದೇ ಇರುತ್ತೆ. ಕೇರಮ್ ಆಟಾಡೋಕ್ಕೆ ಬಂದವರು ಚೆನ್ನಾಗಿ ಕಟ್ಟು ಹೊಡಿತಾರೆ, ಚೆನ್ನಾಗಿ ಆಟ ಆಡ್ತಾರೆ. ಏನು ಬರದೇ ಇರೋರಿಗಷ್ಟೇ ಸ್ವಲ್ಪ ಏನನ್ಸುತ್ತೆ ಅಂದರೆ ಕೈ ಹಿಡಿಯುತ್ತೆ. ನನಗಂತೂ ಸ್ಟಾರ್ಟಿಂಗ್ ಕಲಿಬೇಕಾದ್ರೆ ಫಿಂಗರ್ಸ್ ಕೂಡ ನೋವು ಬಂದಿತ್ತು. ಎರಡು ಸಲ ನಾವು ಆನ್ಲೈನಲ್ಲಿ ಬುಕ್ ಮಾಡಿದ್ವಲ್ಲ, ಅದರಲ್ಲೇ ಒಂದೆರಡು ಸಲ ಕೂತ್ಕೊಂಡು ಟ್ರೈ ಮಾಡಿದ್ದೆ ಆಟ ಆಡೋಣ ಅಂತೇಳಿ. ಜಸ್ಟ್ ಒಂದು ಪಾನ್ ತೊಗೊಂಡಷ್ಟೇ ನೀನು ಟ್ರೈ ಮಾಡು ಅಂತ ಹೇಳಿದರು. ಬೇಜಾರು ಬಂತು ನನಗೆ ಆಟ ಆಡಿ ಆಟಾಡಿ. ಸೊ ಅದನ್ನು ಅಲ್ಲಿಗೆ ನಾನು ಬಿಟ್ಬಿಟ್ಟೆ. ಇವತ್ತು ಆರ್ಯನ್ ಸ್ಕೂಲಲ್ಲಿ ಪೇರೆಂಟ್ಸ್ ಮೀಟಿಂಗ್ ಇತ್ತಲ್ಲ, ಎಫ್ ಎ ತ್ರೀ ಹಾಗೆಯೇ ಎಫ್ ಒ ಫೋರಿಂದು ಮಾರ್ಕ್ಸ್ಗಳನ್ನ ನಾವು ಅನೌನ್ಸ್ ಮಾಡ್ತೀವಿ, ಹಾಗೆಯೇ ಅವರ ಸ್ಟಡೀಸ್ ಹೇಗಿದೆ ಅಂತ ಹೇಳ್ತೀನಿ ಅಂತ ಹೇಳಿದರು. ಸೊ ಹಾಗೆಯೇ ಮತ್ತು ಕೂಡ ಸ್ವಲ್ಪ ಪೇಟೆಲೂ ಕೂಡ ಕೆಲಸ ಇತ್ತು. ಸೊ ಹಾಗಾಗಿ ನಮ್ಮ ಮನೆಯವರಿಗೆ ನಾವು ಪೇಟೆಯಲ್ಲೇ ನಿಲ್ಲಿಸಿ ನಾನು ಮತ್ತು ನನ್ನ ಮೈದ್ನ ಇವಾಗ ಸ್ವಾಮಿ ವಿವೇಕಾನಂದ ಎಜುಕೇಷನಲ್ ಸೊಸೈಟಿ ಅಂದರೆ ಆರ್ಯನ್ ಓದ್ತಾ ಇದ್ದಾನಲ್ಲ ಆ ಸ್ಕೂಲಿಗೆ ಬಂದ್ವಿ. ಪೇರೆಂಟ್ಸ್ ಸಿಗ್ನೇಚರ್ ನನ್ನ ಮೈದ್ನನೇ ಮಾಡಿದ್ದ. ಫಸ್ಟ್ ಟೈಮ್ ಅವನು ಪೇರೆಂಟ್ಸ್ ಸೈನ್ ಮಾಡ್ತಾ ಇರೋದು. ಯಾಕಂತಂದರೆ ಪ್ರತಿ ಮೀಟಿಂಗು ಕೂಡ ನಾನು ಮತ್ತು ನಮ್ಮ ಮನೆಯವರೇ ಬರ್ತೀವಿ. ಸೊ ಇದು ಮಾರ್ಕ್ಸ್ ಚೆನ್ನಾಗಿ ತೆಗ್ದಿದ್ದಾನೆ, ಇಂಪ್ರೂವ್ ಆಗಿದ್ದಾನೆ. ಎಸ್ ಎ ಒನ್ಗಿಂತ F A three F A ಫೋರಲ್ಲಿ marks ಎಲ್ಲದೂ ಕೂಡ ಚೆನ್ನಾಗಿ ತೆಗ್ದಿದ್ದಾನೆ. ಸೊ ಅವ್ರ ಮಿಸ್ಸಿಗೆ ಕೂಡ ಮಾತಾಡ್ಸಿದೆ, ಓರಲೆಲ್ಲ ಕೂಡ ಚೆನ್ನಾಗಿ ಅಟೆಂಡ್ ಮಾಡ್ತಾನೆ. ಏನಂದರೆ ಸ್ವಲ್ಪ ಬರೀಲಿಕ್ಕಷ್ಟೇ ಸ್ವಲ್ಪ ಆಲಸಿತನ ಮಾಡ್ತಾನೆ, ಅದನ್ನೊಂದು ಸ್ವಲ್ಪ ಅವನಿಗೆ ಹೇಳಿ ಅಂತ ಹೇಳಿದರು. ಹಾಗೆಯೇ ಎದಿಂದ ಎ ಪ್ಲಸ್ಸಿಗೆ ಹೋಗಲಿ ಅಂತ ಹೇಳಿ ಅಡ್ವೈಸ್ ಮಾಡಿದರು. ನೆಕ್ಸ್ಟ್ ಆರ್ಯನ ಎಲ್ಲ ಪ್ರೋಗ್ರೆಸ್ ಕಾರ್ಡನ್ನ ಚೆಕ್ ಮಾಡಿಕೊಂಡು ಹಾಗೆಯೇ ಎಕ್ಸಾಮ್ ನೋಟ್ಸನ್ನೆಲ್ಲ ಕೂಡ ಕ್ಲಿಯರಾಗಿ ನೋಡಿದೆ, ಏನೇನೆಲ್ಲ ಮಾರ್ಕ್ಸ್ ಕಡಿಮೆ ತೆಗ್ದಿದ್ದಾನೆ, ಇನ್ನು ಯಾವುದಕ್ಕೆ ಹೆಚ್ಚಿಗೆ ನಾನು ಪ್ರಿಫರೆನ್ಸ್ ಕೊಡಬೇಕಂತೇಳಿ ಮಿಸ್ ಕಡೆ ಮಾತಾಡಿಕೊಂಡು ಹೇಳಿದ್ನಲ್ಲ ಮುಂಚೆನೇ ಒಂದು ಕೆಲಸ ಇತ್ತು ಅಂತ. ಸೊ ಹಾಗಾಗಿ ಒಂದು ನಂಬರ್ ಶಾಲೆಗೆ ಬಂದ್ವಿ. ಇಲ್ಲಿ ನಾನು ಆರ್ಯನಿಗೆ ಅಡ್ಮಿಷನಿಗೆ ಕೇಳೋಣ ಅಂತ ಬಂದೆ. ಬಟ್ ಇಲ್ಲೇನಾಗಿತ್ತು ಅಂತ ಅಂದರೆ ಸೀಟೆಲ್ಲ ಫುಲ್ ಆಗಿತ್ತು ಅಂತ ಅಂದರು. ಸೊ ಹಾಗೆಯೇ ಹೆಚ್ ಎಮ್ ಕೂಡ ಮೀಟಿಂಗಲ್ಲಿದ್ದರು. ಇಲ್ಲಿ ಸ್ವಲ್ಪ ಹೊತ್ತು ವೆಯ್ಟ್ ಮಾಡಿ ಹೆಚ್ ಎಮ್ನ ಮಾತಾಡಿಕೊಂಡು ಬಂದ್ವಿ. ಸೊ ನಾವೀಗ ನೆಕ್ಸ್ಟ್ ಸೆಕೆಂಡ್ ಸ್ಟ್ಯಾಂಡರ್ಡ್ನ ಸ್ವಾಮಿ ವಿವೇಕಾನಂದ ಸ್ಕೂಲಲ್ಲೇ ಕಂಟಿನ್ಯೂ ಮಾಡೋಣ ಅಂತೇಳಿ ಡಿಸಿಷನ್ ತೊಗೊಂಡು ಮತ್ತು ಮನೆಗೆ ರಿಟರ್ನ್ ಆದ್ವಿ. ಮನೆಗೆ ನಾನು ತೊಗೊಂಬಂದೆ ಸ್ಕೂಟಿನ. ಇವರಿಬ್ಬರು ಬೈಕಲ್ಲಿ ಬಂದರು, ಅಂದರೆ ನನ್ನ ಮೈದ್ನ ಹಾಗೆಯೇ ನಮ್ಮ ಮನೆಯವರು ಬೈಕಲ್ಲಿ ಬಂದರು. ಬರ್ತಾ ಒಂದಿಷ್ಟು ಮನೆಗೆ ಸೇಲಿಂದ ಸಾಮಾನುಗಳನ್ನ ತಂದರು. ಆರ್ಯನಿಗೆ ಅಮೌಂಟ್ನ ಸೇವ್ ಮಾಡೋದಕ್ಕೆ ಪಿಗ್ಗಿ ಬ್ಯಾಂಕ್ನ ಕೊಡ್ಸ್ರಿ ಅಂತ ಅಂದಿದ್ದೆ. ಸೊ ಈ ಥರ ಡೋರೆಮನಿಂದ ಪಿಗ್ಗಿ ಬ್ಯಾಂಕ್ ತಂದಿದ್ದಾರೆ. ಹಾಗೆಯೇ ಮನೆಗೆ ಒಂದಿಷ್ಟು ಹೌಸ್ ಆ್ಯಕ್ಸಸರೀಸ್ನ ಕೂಡ ತಂದಿದ್ದರು. ಮನೇಲಿ ಎಷ್ಟೇ ಸಾಮಾನುಗಳಿದ್ದರೂ ಕೂಡ ನಾವೆಲ್ಲಾದರೂ ಸೇಲ್ಗೆ ಹೋದಾಗ ಅಥವಾ ಪೇಟೆಗೆ ಹೋದಾಗ ಏನಾದ್ರು ನಾವು ಹೊಸದನ್ನು ನೋಡಿದರೆ ಮನೆಗೆ ತರಬೇಕು ಅನಿಸುತ್ತೆ. ಇದು ನಿಮಗೆ ತೋರಿಸಿದ್ದಲ್ಲ, ಕೈಗೆ ಎಕ್ಸಸೈಸ್ ಆಗಲಿ ಅಂತೇಳಿ ಅದನ್ನು ಕೂಡ ತಂದಿದ್ದರು. ಹಾಗೆಯೇ ಒಂದಿಷ್ಟು ಸ್ಪೂನ್ಸ್ಗಳನ್ನ ಕೂಡ ತಂದಿದ್ದರು. ಇವಾಗ ನಾನು ವೀಡಿಯೋಸ್ನೆಲ್ಲ ಮಾಡಬೇಕಾದ್ರೆ ಒಂದೇ ಥರ ಸ್ಟೀಲಿನ ಸ್ಪೂನ್ಸ್ನ ಬಳಸೋದು ಸರಿ ಕಾಣೋದಿಲ್ಲ ಅಂತೇಳಿ ಈ ಥರ ತಂದು ಕೊಟ್ಟರು. ಹಾಗೆಯೇ ಎರಡು ಚಿಕ್ಕದಾಗಿರುವಂಥ ಒಂದು ಸೌಟನ್ನು ಕೂಡ ತಂದಿದ್ದರು, ಸರ್ವ್ ಮಾಡೋದಕ್ಕೆ ಚೆನ್ನಾಗಿ ಕಾಣುತ್ತೆ ಅಂತ ಹೇಳಿದರು. ಇನ್ನು ಇವತ್ತು ಆರ್ಯನಿಗೆ ಸ್ಕೂಲಿಂದ ಕರ್ಕೊಂಬರೋದು ಆಯುಷರಪ್ಪ ಕರ್ಕೊಂಬರ್ತೀನಿ ಅಂತ ಹೇಳಿದರು. ಅಂದರೆ ಯಾವ ಥರ ಅಂದರೆ ಒನ್ ವೀಕು ನಾವು ಹೋಗ್ತೀವಿ, ಇನ್ನು ನೆಕ್ಸ್ಟ್ ವೀಕು ಅವ್ರ ಡ್ಯಾಡಿ ಕರ್ಕೊಂಬರ್ತಾರೆ. ಅವರಿಗೆ ನೈಟ್ ಶಿಫ್ಟ್ ಇರುತ್ತಲ್ಲ, ಆವಾಗ ಕರ್ಕೊಂಬರ್ತೀವಿ. ಇನ್ನು ಡೇ ಶಿಫ್ಟ್ ಇಲ್ಲಿದ್ದಾಗ ನನಗೆ ಕರ್ಕೊಂಬರೋಕ್ಕಾಗಲ್ಲ ಅಂತ ಹೇಳಿದರು. ಸೊ ಈ ಥರ ನಾವು ವೀಕ್ಲಿ ಒಂದೊಂದು ಸಲ ಹಿಂಗೆ ಚೇಂಜ್ ಮಾಡ್ಕೋತೀವಿ. ಸಂಜೆ ಮನೆಗೆ ಭದ್ರಣ್ಣ ಬಂದಿದ್ದರು. ನಮ್ಮ ಮನೆಯವರು ಪ್ರೇಮ್ ಹಾಗೆ ಭದ್ರಣ್ಣ ಕಿರಮ್ ಆಟಾಡಿದರು. ಇನ್ನು ಸಂಜೆ ಪೇಟೆಗೆ ಹೋಗಿಬಿಟ್ಟು ಚಿಕನ್ ನೂಡಲ್ಸ್ ಹಾಗೆಯೇ ಬಜ್ಜಿ ತಂದಿದ್ದರು. ನನಗೆ ಬಜ್ಜಿ ಅಂದರೆ ತುಂಬ ಇಷ್ಟ. ನಾನು ಎಲ್ಲಿ ಹೋದರೂ ಕೂಡ ಹೊರಗಡೆ ಬಜ್ಜಿನ ಇಷ್ಟಪಟ್ಟು ತಿಂತೀನಿ. ಸೊ ಹಾಗಾಗಿ ನನಗೋಸ್ಕರ ಬಜ್ಜಿನ ತಂದಿದ್ದರು. ಹಾಗೆಯೇ ಮನೇಲಿ ಎಲ್ಲರಿಗೋಸ್ಕರ ಎಗ್ ನೂಡಲ್ಸ್ ಹಾಗೆಯೇ ಚಿಕನ್ ನೂಡಲ್ಸ್ ಕೂಡ ತಂದಿದ್ದರು. ಸೊ ಇವತ್ತಿನ ವ್ಲಾಗ್ನ ನಾವು ಇಲ್ಲಿಗೆ ಎಂಡ್ ಮಾಡುವಂಥ ಟೈಮ್ ಬಂದಿದೆ. ಈಗ ನಾನು ಚಿಕನ್ ನೂಡಲ್ಸ್ನ ತಿನ್ಕೊತ ಈ ವ್ಲಾಗ್ನ ಎಂಡ್ ಮಾಡ್ತೀನಿ. ವಿಡಿಯೋ ಇಷ್ಟ ಆದರೆ ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡೋದನ್ನು ಮರಿಬೇಡಿ. Thanks for watching my video. Thank you.